ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ತನ್ನ ತಾಯಿಯನ್ನ ರಾಧಾ ಮಿಸ್ಸನ್ನ ಮನೆ ಕರ್ಕೊಂಡು ಬಂದೇ ಬಿಟ್ರು. ಹಾಗಿದ್ರೆ ಇಲ್ಲಿ ರಾಧಾ ಮಿಸ್ ಮನೆಗೆ ಎಂಟ್ರಿ ಕೊಡ್ತದಾಗೆ ಅರುಂಧತಿ ಗಂಟು ಮೂಟೆ ಕಟ್ಕೊಂಡು ಮನೆ ಬಿಟ್ಟು ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು? ಕರ್ಣಂಗೆ ತನ್ನ ತಾಯಿ ಅನ್ನೋ ವಿಷಯ ಗೊತ್ತಾಯ್ತಾ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಕರ್ಣ ನನ್ನ ಗುರುಪೂರ್ಣಿಮೆಯ ದಿನ ರಾಧಾ ಮಿಸ್ ಮನೆಗೆ ಹೋಗಬೇಕು ಅಂತ ಹೇಳಿ ಸಾಹಿತ್ಯ ಹೇಳಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಗುರುಪೂರ್ಣಿಮೆಯಂದು ಇಲ್ಲಿ ಕರ್ಣ ರಾಧಾ ಮಿಸ್ ಮನೆಗೆ ಹೋಗಿದ. ಇಲ್ಲಿ ರಾಧಾ ಮಿಸ್ ಮನೆಗೆ ಬಾಬಾ ಕೂಡ ಎಂಟ್ರಿ ಕೊಟ್ಟಿದ್ದು, ಇನ್ನು ಮುಂದೆ ನಿನ್ನ ವನವಾಸದ ಕೊನೆಯ ದಿನಗಳು ಹತ್ರ ಬಂದಿದೆ. ನೀನು ಯಾರಿಗೋಸ್ಕರ ಇಷ್ಟು ದಿನ ಕಾಯ್ತಿದ್ಯೋ ಅವರೇ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತಾರೆ. ನೀನು ನಿನ್ನವರನ್ನ ಸೇರ್ತೀಯ, ಇನ್ನು ಮುಂದೆ ನಿನಗೆ ಖುಷಿ ಸಿಗತ್ತೆ. ಆದರೆ ಅದು ಎಲ್ಲವೂ ಕೂಡ ಸಿಗಬೇಕು ಅಂದರೆ ಖಂಡಿತ ಸಾಕಷ್ಟು ಅಡೆತಡೆಗಳು ಕೂಡ ಇರತ್ತೆ. ಆ ಅಡೆತಡೆಗಳು ಎಲ್ಲವನ್ನ ಕೂಡ ಮೀರಿ ನಿನ್ನ ಒಂದು ಕುಟುಂಬವನ್ನು ನೀನು ಸೇರ್ತೀಯ. ಆದರೆ ಒಂದು ಎಚ್ಚರಿಕೆಯನ್ನು ಇಡಲೇಬೇಕಾಗುತ್ತೆ. ನೀನು ನಿನ್ನ ಕುಟುಂಬ ಯಾವುದೇ ಕಾರಣಕ್ಕೂ ಒಂದು ಸಣ್ಣ ಎಚ್ಚರಿಕೆಯನ್ನು ತಪ್ಪಿದ್ರೂ ಕೂಡ ನಿಮ್ಮ ಬದುಕು ಸರ್ವನಾಶವಾಗ್ಬಿಡುತ್ತೆ ಅಂತ ಹೇಳಿ ಬಾಬಾ ಎಚ್ಚರಿಕೆಯನ್ನು ಕೊಟ್ಟು ಹೋಗ್ತಾರೆ. ಏನಪ್ಪ ಬಾಬಾ ಈ ರೀತಿ ಹೇಳ್ಬಿಟ್ರಲ್ಲ, ನನ್ನ ಮಗಂಗೇನಾದರೂ ತೊಂದರೆ ಮಾಡಿಬಿಡ್ತಾಳೆ ಅರುಂಧತಿ, ಏನಿರ್ಬೋದು ಅಂತ ಇಲ್ಲಿ ರಾಧಾ ಮಿಸ್ ಯೋಚನೆ ಮಾಡಿದೆ. ತನ್ನ ಒಂದು ಮಗನ ಜೊತೆ ಇರ್ತಕ್ಕಂಥ ಒಂದು ವಿಡಿಯೋವನ್ನು ನೋಡೋಕೆ ಶುರು ಮಾಡ್ಕೋತಾರೆ. ವಿಡಿಯೋವನ್ನು ನೋಡ್ತಿದ್ದಾಗೆ ಅವರ ಮಗನ ಜೊತೆ ಕಳೆದಿರ್ತಕ್ಕಂಥ ಎಲ್ಲ ಕ್ಷಣಗಳು ಕೂಡ ರಾಧಾ ಮಿಸ್ಗೆ ನೆನಪಾಗ್ತದೆ. ನಿಜವಾಗ್ಲೂ ಎಮೋಷ್ನಲ್ ಆಗ್ತಿದ್ದಾರೆ. ಕಂದ ಕಂದ ಹಾಡು ಕೂಡ ಆ ಒಂದು ವಿಡಿಯೋದಲ್ಲಿ ಪ್ಲೇ ಆಗ್ತದೆ. ಇದರ ನಡುವೆ ರಾಧಾ ಮಿಸ್ ಮನೆಗೆ ಕರ್ಣ ಮತ್ತೆ ಭರತ್ ಎಂಟ್ರಿ ಕೊಡ್ತಾರೆ. ಕಂದ ಕಂದ ಹಾಡು ಬರ್ತಿರುವುದನ್ನ ಕೇಳುತ್ತಾ ಇಲ್ಲಿ ಕರ್ಣಂಗೆ ನಾನು ಎಲ್ಲೋ ಕೇಳಿದನಲ್ಲ ಈ ಹಾಡು ಅಂತ ಅನ್ನಿಸ್ತದೆ. ಹಾಗಿದ್ರೆ ಇಲ್ಲಿ ಕರ್ಣಂಗೆ ತನ್ನ ಹಳೆಯ ಜೀವನದ ಬದುಕೆಲ್ಲ ನೆನಪಾಯ್ತಾ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ. ಇಲ್ಲಿ ಬರುತ್ತಾ ಏನಣ್ಣ ಯಾಕೆ ಏನಾಯ್ತು ಅಂದಾಗ ಈ ಹಾಡನ್ನ ಕೇಳ್ತಿದ್ರೆ ಎಲ್ಲೋ ಕೇಳಿದನೆ ಅನಿಸ್ತದೆ ಅಂತ ಕರ್ಣ ಹೇಳ್ತಾರೆ. ಯೂಟ್ಯೂಬಲ್ಲಿ ಎಲ್ಲೋ ಕೇಳಿರ್ತೀಯ ಅಂದಾಗ ಇಲ್ಲ, ಖಂಡಿತವಾಗ್ಲೂ ತುಂಬಾ ಹತ್ರದಿಂದ ಕೇಳಿದನೆ ಅನಿಸ್ತದೆ, ನನ್ನ ಮನಸ್ಸನ್ನ ಮುಟ್ತಿದೆ, ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ ಅಂತ ಹೇಳ್ತಾರೆ. ಸರಿ ಆಯ್ತು ಅಣ್ಣ, ಬಾ ಒಳಗಡೆ ಹೋಗೋಣ ಅಂತ ಅನ್ಕೊಂಡು ಇಲ್ಲಿ ಕರ್ಣ ಮತ್ತೆ ಭರತ್ ಇಬ್ರು ಕೂಡ ಒಳಗಡೆ ಬರ್ತಾರೆ. ಇಲ್ಲಿ ರಾಧಾ ಮಿಸ್ ಅಂತಿದ್ದಾಗ ಇಲ್ಲಿ ಹೆಚ್ಚು ಬೆಚ್ಚೋಗ್ಬಿಡ್ತಾರೆ ರಾಧಾ ಮಿಸ್. ಯಾಕಂದ್ರೆ ವಿಡಿಯೋ ಪ್ಲೇ ಆಗ್ತದೆ, ಮಗ ನೋಡ್ಬಿಟ್ರೆ ಸತ್ಯ ಗೊತ್ತಾಗುತ್ತೆ ಅಂತ ತಕ್ಷಣಕ್ಕೆ ಈ ಕಡೆ ಹಾಗೆ ಆಫ್ ಮಾಡಿಬಿಡ್ತಾರೆ. ಈ ಕಡೆ ಕರ್ಣ ತಿರುಗಿ ನೋಡಿದ್ರೆ ಆಲ್ರೆಡಿ ಆಫ್ ಇರುತ್ತೆ. ಏನು ಮೇಡಮ್ ಏನು ಮಾಡ್ತಿದ್ರಿ? ಹೌದು ಹಾಡು ಪ್ಲೇ ಆಗ್ತದಲ್ಲ, ಅದರಲ್ಲಿ ಇದ್ದದ್ದು ಯಾರು, ನಿಮ್ಮ ಮಗನ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ರಾಧಾ ಮಿಸ್ ಹೌದು ಅಂತಿದ್ದಾರೆ. ನಿಜವಾಗ್ಲೂ ಆ ಹಾಡು ಕೇಳಿದ ತಕ್ಷಣ ನನಗೆ ಏನೋ ಒಂದು ರೀತಿ ಅನ್ನಿಸ್ಬಿಡ್ತು. ಪ್ಲೇ ಮಾಡಿ ಮೇಡಮ್, ನಿಮ್ಮ ಮಗ ಹೇಗಿದ್ದಾರೆ ಅಂತ ನೋಡೋಣ ಅಂತ ಹೇಳ್ತಿದ್ರೆ ಏನು ಬೇಡ ಕರ್ಣ ಬೇಡ ಕರ್ಣ ಅಂತ ಹೇಳಿ ಅವಾಯ್ಡ್ ಮಾಡ್ತಿದ್ದಾರೆ. ಯಾಕೆ ಮೇಡಮ್ ನಿಮ್ಮ ಮಗನ ನೋಡಬಾರ್ದಾ ಯಾಕೆ ಅಂದಾಗ ಬೇಡ ಕರ್ಣ, ತುಂಬಾ ನೋವಾಗುತ್ತೆ, ಆ ದಿನಗಳು ಬೇಡ ಅಂತ ಹೇಳ್ತಾರೆ. ಏನು ಮೇಡಮ್ ಹಾಗಿದ್ರೆ ನಿಮ್ಮ ಮಗ ತೀರ್ ಹೋಗ್ಬಿಟ್ಟಿದ್ದಾರಾ ಅಂತ ಕೇಳಿದ ತಕ್ಷಣ ಏನು ಮಾತಾಡ್ತಿದ್ಯಾ ಕರ್ಣ, ದಯವಿಟ್ಟು ನನ್ನ ಮಗನ ಬಗ್ಗೆ ಆ ರೀತಿ ಮಾತಾಡಬೇಡ, ನನ್ನ ಮಗ ಇನ್ನೂ ಕೂಡ ಬದುಕಿದ್ದಾರೆ, ನನ್ನ ಗಂಡ ಕೂಡ ಇದ್ದಾರೆ, ನನ್ನ ಗಂಡ ಮಗನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ ನೀನು ಅಂತ ಹೇಳಿ ರಾಧಾ ಮಿಸ್ ರೇಗ್ ಬಿಡ್ತಾರೆ. ಇಲ್ಲಿ ಕರ್ಣ ಅಯ್ಯೋ ಸಾರಿ ಮೇಡಮ್, ಹಾಗಿದ್ರೆ ನಿಮ್ಮ ಮಗ ಸತ್ತಿಲ್ಲ ಅಂದರೆ ನಿಮ್ಮ ಮಗ ಭುಜದ ಎತ್ತರಕ್ಕೆ ಬೆಳೆದ ಮೇಲೆ ನಿಮಗೆ ಕಾಯಿ ಕೊಟ್ಟು ಮೋಸ ಮಾಡಿ ನಿಮಗೆ ಕಾಟ ಕೊಟ್ಟು ಹೋಗ್ಬಿಟ್ಟಿದ್ದಾನೆ, ಋಣನೂ ಕೂಡ ಮರೀದೆ ತಾಯಿ ಅನ್ನೋದನ್ನು ಕೂಡ ನೋಡಿದೆ.
ನಿಮ್ಮ ಮಗ ನಿಮ್ಮಿಂದ ದೂರ ಹೋಗ್ಬಿಟ್ಟಿರ್ಬೇಕು ಅಲ್ವಾ ಮೇಡಮ್, ಜೊತೆಗೆ ನಿಮ್ಮ ಗಂಡ ಕೂಡ ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ಹೋಗಿರಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ನಿಜವಾಗ್ಲೂ ರೊಚ್ಚಿಗೆದ್ದು ಸಿಟ್ಟೆದ್ದು ಬಿಡ್ತಾರೆ ಇಲ್ಲಿ ರಾಧಾ ಮಿಸ್. ಏನು ಮಾತಾಡ್ತಿದ್ಯಾ ಕರ್ಣ, ನನ್ನ ಮಗ ನನ್ನ ಗಂಡನ ಬಗ್ಗೆ ಈ ರೀತಿಯೆಲ್ಲ ಮಾತಾಡಬೇಡ ಅಂತ. ಇದರಿಂದಾಗಿ ಕರ್ಣಂಗೆ ಒಂದು ಕ್ಷಣ ನಿಜವಾಗ್ಲೂ ಬೇಜಾರಾಗತ್ತೆ. ಅತ್ತ ಕಡೆ ಅರುಂಧತಿ ಸಾಹಿತ್ಯ ಹತ್ರ ಬಂದಿದೆ. ಏನು ಸಾಹಿತ್ಯ ಇದು, ನನ್ನ ಜೊತೆ ನೇರ ನೇರ ಯುದ್ಧಕ್ಕೆ ಬರ್ತೀನಿ, ನೇರ ನೇರ ಯುದ್ಧ ಶುರು ಮಾಡ್ತೀನಿ ಅಂತಂದೆ. ನಾನು ಕೂಡ ನಿನಗೋಸ್ಕರ ಎಷ್ಟು ವೆಯ್ಟ್ ಮಾಡ್ತಿದ್ದೀನಿ, ಆದರೆ ಸೈಲೆಂಟಾಗಿ ಅಡುಗೆ ಮನೇಲಿ ಕೂತ್ಕೊಂಡು ಏನೋ ಮಾಡ್ಕೊಂಡು ನಿಂತಿದ್ಯಲ್ಲ ನೀನು ಅಂತ ಅರುಂಧತಿ ಕೇಳ್ತಿದ್ರೆ, ಯಾಕೆ ಆತ ರಾತ್ರಿ ಎಲ್ಲ ಬರೀ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರ, ಯಾಕೆ ಭಯ ಶುರುವಾಗಿದೆ ಅನ್ಸುತ್ತಲ್ವಾ, ಅದೇ ಕಾರಣಕ್ಕೆ ರಾತ್ರಿ ಪೂರ ನಿದ್ರೆ ಮಾಡದೆ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರಿ ಅನ್ಸುತ್ತೆ ಅಲ್ವಾ ಅಂತ ಸಾಹಿತ್ಯ ಹೇಳ್ತಿದ್ರೆ, ಏನು ನಿನಗೋಸ್ಕರ ನಾನು ಹೆದರ್ಕೊಳ್ಳೋದ? ಖಂಡಿತ ಇಲ್ಲ, ನಿಜವಾಗ್ಲೂ ನನಗೂ ಕೂಡ ಯಾರಾದರೂ ನೇರ ಯುದ್ಧಕ್ಕೆ ಬೇಕಾಗಿತ್ತು, ಖಂಡಿತವಾಗ್ಲೂ ಕೂಡ ನಿನ್ನಂಥವಳು ನನ್ನ ಮುಂದೆ ಏನೇನೂ ಅಲ್ಲ, ನೀನು ಒಂದು ಸಣ್ಣ ಹುಳು ಅಷ್ಟೇ, ನಿನ್ನನ್ನು ಹೀಗಂದು ಹೀಗೆ ಬಿಸಾಡ್ಬಿಡ್ತೀನಿ ಅಂತ ಅರುಂಧತಿ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಆಗೋದಿಲ್ಲ ಮೇಡಮ್, ಸಾಧ್ಯ ಆಗೋದಿಲ್ಲ ಅಂತ ಖಂಡಿತವಾಗ್ಲೂ ನೋಡ್ತಾ ಇರಿ ನಿಮ್ಮ ಅವನತಿ ಹೇಗಾಗತ್ತೆ ಅಂತ. ನೀವು ಹೇಗೆ ರಾಧಾ ಬಿಸ್ನ ಮನೆಯಿಂದ ಹೊರಗಡೆ ದಬ್ಬಿದ್ರು ಹಾಗೆ ನೀವು ಕೂಡ ಹೊರಗಡೆ ಹೋಗೋ ದಿನ ಬಂದೇ ಬರುತ್ತೆ, ಅದನ್ನು ಕಾದು ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಈ ಕಡೆಯಿಂದ ಅರುಂಧತಿ ನಿಜವಾಗ್ಲೂ ಕೂಡ ಸಾಹಿತ್ಯ ಮೇಲೆ ಕಿಡಿಕಾರ್ತಿದ್ದಾರೆ, ಕೆಂಡಾಮಂಡಲ ಆಗ್ತಿದ್ದಾರೆ. ಅತ್ತ ಕಡೆ ಮಲಗಿರ್ತಕ್ಕಂಥ ಗ್ರೀಷ್ಮ ಮುಂದೆ ಭರತ್ ಪ್ರತ್ಯಕ್ಷ ಆಗಿದ್ದಾರೆ. ಭರತ್ ಬಂದಿದ್ದೆ, ಗ್ರೀಷ್ಮ ಭರತ್ ನೀವು ಅಂದಾಗ ಹೌದು, ನಿಮ್ಮ ಜೊತೆ ನಾನು ಕನಸಲ್ಲಿ ಡುಯೆಟ್ ಆಡ್ತಿದ್ದೆ, ಹಾಗಾಗಿ ನಿಮ್ಮನ್ನು ನೋಡಬೇಕು ಅನಿಸ್ತು, ಅದಕ್ಕೋಸ್ಕರ ಬಂದುಬಿಟ್ಟೆ ಅಂದಾಗ ಯಾವ ಡುಯೆಟ್ ಏನು ಅಂದಾಗ ತಕ್ಷಣ ಅಲ್ಲೇ ಡ್ಯಾನ್ಸ್ ಮಾಡೋಕೆ ಶುರು ಮಾಡಿಕೊಂಡೇ ಬಿಡ್ತಾರೆ ಇಲ್ಲಿ ಗ್ರೀಷ್ಮ ಅವತ್ತೇ ಭರತ್. ಆದರೆ ಇದು ಗ್ರೀಷ್ಮ ಕಣ್ಣಂತ ಕನಸಾಗಿದೆ, ಇಲ್ಲಿ ಬಂದಿರೋದು ಭರತ್ ಅಲ್ಲ ಕಣ್ರಿ, ಅವರ ಅಮ್ಮ ನಳಿನಾನೇ ಇಟ್ಕೊಂಡು ಡಾನ್ಸ್ ಮಾಡ್ತಿದ್ದಾಳೆ ಭರತ್ ಅಂತ. ಈ ಬಿಡೆ ಬಿಡೆ ಅಂದರೂ ಕೂಡ ಭರತ್ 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 ಅಂದಿದ್ದಾಳೆ ರೀ ಗ್ರೀಷ್ಮ. ಏ ಏನೇ ಅನ್ಕೊಂಡಿದ್ಯಾ ನೀನು, ನಾನು ಕಣೆ ನಿಮ್ಮಮ್ಮ ಅಂತಿದ್ದಾಗ ಅಮ್ಮ ನೀನು ಭರತ್ ಬಂದಿಲ್ವಾ ಅಂದಾಗ ಯಾವ ಭರತೂ ಇಲ್ಲ ಏನೂ ಇಲ್ಲ, ನೀನು ನನ್ನ ಜೊತೆನೇ ಡ್ಯಾನ್ಸ್ ಮಾಡಿದ್ದು ಇಷ್ಟೊತ್ತು ಅಂತ ನಳಿನ ಹೇಳ್ತಾರೆ. ನಿನ್ನ ಜೊತೆನಮ್ಮ, ಅಯ್ಯೋ ಎಂಥ ಒಳ್ಳೆ ಕನ್ಸು ಬಿದ್ದಿತ್ತು, ನೀನು ಏನಮ್ಮ ಎಲ್ಲನೂ ಕೂಡ ಹಾಳು ಮಾಡಿಬಿಟ್ಟೆ ಅಂತ ಗ್ರೀಷ್ಮ ಹೇಳ್ತಿದ್ರೆ, ಹೌದೌದು ನೀನು ಇದೇ ರೀತಿ ಕನ್ಸು ಕಾಣ್ಕೊ ಕೂತ್ಕೋ, ಆ ಭರತ್ ಯಾರನ್ನೋ ಮದುವೆ ಆಗಿ ಸೀಮಂತ ಶಾಸ್ತ್ರಕ್ಕೆ ನಿನ್ನನ್ನು ಊಟ ಕರೀತಾನೆ ಅಂತ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ ಇನ್ನೇನೇ ಮಾತಾಡಬೇಕು, ಆ ಮನೆಗೆ ಹೋಗಿ ಹೇಗೆ ಸೇರ್ಕೊಳ್ಳೋದು, ಹೇಗೆ ಭರತ್ನ ಮದುವೆ ಆಗೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು ಅಂತ ನಳಿನ ಹೇಳ್ತಾರೆ. ತದನಂತರ ಇತ್ತ ಕಡೆ ಕರ್ಣ ತುಂಬ ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಇತ್ತ ಕಡೆ ರಾಧಾ ಮಿಸ್, ಯಾಕೆ ಕರ್ಣ ಬೇಜಾರು ಆಯ್ತಾ ಅಂದಿದ್ದಕ್ಕೆ ನನಗೆ ಮೇಡಮ್ ಬೇಜಾರಾಗಬೇಕು, ನನಗೇನು ಬೇಜಾರಾಗಿಲ್ಲ ಅಂತ ಹೇಳ್ತಾರೆ. ಪ್ಲೀಸ್ ಕರ್ಣ ದಯವಿಟ್ಟು ಕ್ಷಮಿಸ್ಬಿಡು, ನಿನಗೆ ತುಂಬಾ ಬೇಜಾರಾಯಿತು ಅನಿಸುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಅಂತ ಕನ್ವಿನ್ಸ್ ಮಾಡ್ತಿದ್ದಾರೆ. ಫೈನಲಿ ಕರ್ಣ ಕೂಡ ಕನ್ವಿನ್ಸ್ ಆಗ್ತಿದ್ದಾರೆ. ಬಟ್ ಇಲ್ಲಿ ಕರ್ಣ ಹಂಗೆ ನಿಜವಾಗ್ಲೂ ಕೂಡ ರಾಧಾ ಮಿಸ್ ತನ್ನ ಅಮ್ಮ ಅನ್ನೋದು ಗೊತ್ತಾಗ್ತಿಲ್ಲ. ಆದರೆ ಕರ್ಣ ಹೇಳೋದು ಒಂದೇ ಮಾತು, ಆದರೂ ಕೂಡ ಒಂದು ಮಾತು ಹೇಳ್ತೇನೆ ಮಿಸ್, ನಿಜವಾಗ್ಲೂ ನಿಮ್ಮಂಥ ಅಮ್ಮನ ಪಡೆಯೋದಕ್ಕೆ ಅವನು ಪುಣ್ಯ ಮಾಡಿರಬೇಕು, ಆದರೆ ನಿಮ್ಮಂಥವನ್ನ ಬಿಟ್ಟು ಹೋಗಿದಾನಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ನಿಮ್ಮನ್ನ ನಾನು ಅಮ್ಮ ಅಂತಾನೆ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನಾನೇ ಕಣೋ ನಿನ್ನ ನಿಜವಾದ ಅಮ್ಮ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೋತಿದ್ದಾರೆ ಇಲ್ಲಿ ರಾಧಾ ಮಿಸ್. ತದನಂತರ ಅಲ್ಲಿ ಸಾಹಿತ್ಯ ಅರುಂಧತಿಗೆ ಟಕ್ಕರ್ ಕೊಟ್ಟು ಪೆಟ್ ಕೊಡೋಕೆ ಸಿದ್ಧವಾಗಿದ್ದಾಳೆ, ಮಾಸ್ಟರ್ ಸ್ಟ್ರೋಕ್ ಕೊಡ್ತಿದ್ದಾಳೆ. ಇಲ್ಲಿ ಫೈನಲಿ ಕರ್ಣ ರಾಧಾ ಮಿಸ್ ಜೊತೆಗೆ ಮನೆಗೆ ಬಂದೇ ಬಿಟ್ರು. ಕರ್ಣ ರಾಧಾ ಮಿಸ್ಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೆ. ಸಾಹಿತ್ಯ ಮನೆಗೆ ಅಂದರೆ ಕರ್ಣ ತನ್ನ ಮನೆಗೆ ರಾಧಾ ಮಿಸ್ನ ಕರ್ಕೊಂಡು ಬಂದಿದ್ದಾರೆ. ಇದನ್ನು ನೋಡಿದ ಅರುಂಧತಿ ಶಾಕ್ ಆಗ್ತಿದ್ದಾರೆ. ಏನಿದು, ನಾವು ಅನ್ಕೊಂಡಿದ್ದು ಏನೂ ಆಗ್ತಿಲ್ಲ, ಬೇರೆನೇ ನಡೀತದೆ, ನಿಜವಾಗ್ಲೂ ಇದು ಆಗಬಾರ್ದಿತ್ತು ಅಂತ ಹೇಳ್ತಿದ್ರೆ ಆಗಲೇಬೇಕಿತ್ತು ಅಲ್ವಾ ಅಂತ. ಯಾಕಂದರೆ ನೀವು ಮಾಡಿದ ಕೆಲಸನ ಈಗ ನಾನು ಮಾಡ್ತೀನಿ, ನೀವು ಹೇಗೆ ಅತ್ತೆನ ಹೊರಗಡೆ ಕಳಿಸಿ ಮಿಸ್ನ ನೀವು ಈ ಮನೆಗೆ ಎಂಟ್ರಿ ಕೊಟ್ಟರು, ಈಗ ಮಿಸ್ ಈ ಮನೆಗೆ ಬಂದಿದ್ದಾಯಿತು, ಯಾರು ಈ ಮನೇಲಿ ಇರಬೇಕೋ ಅವ್ರು ಬಂದರು ಅಂದಮೇಲೆ ಯಾರು ಇರಬಾರ್ದು ಅವ್ರ ಮನೆಯಿಂದ ಹೋಗಲೇಬೇಕಲ್ವ. ಅಂದಮೇಲೆ ನಮ್ಮ ಮಿಸ್ ಇಲ್ಲಿಗೆ ಎಂಟ್ರಿ ಕೊಟ್ಮೇಲೆ ನಿಮಗೇನಿದೆ ಇಲ್ಲಿ ಜಾಗ, ಖಂಡಿತ ಈ ಮನೆಯಿಂದ ನಿಮಗೆ ಗೇಟ್ ಪಾಸ್ ಕೊಟ್ಟೆ ಕೊಡಿಸ್ತೀನಿ ಅಂತ ಹೇಳಿ ಮಾಸ್ಟರ್ ಸ್ಟ್ರೋಕ್ ಕೊಡ್ತಿದ್ದಾಳೆ ಸಾಹಿತ್ಯ. ನಿಜವಾಗ್ಲೂ ಸಾಹಿತ್ಯ ಮಾಸ್ಟರ್ ಸ್ಟ್ರೋಕ್ಗೆ ಅರುಂಧತಿ ಬೆಚ್ಚಿ ಬಿದ್ದಿದ್ದಾರೆ. ಆದರೆ ಇಲ್ಲಿ ಕಣ್ಣಿಗೆ ಬಟ್ಟೆನ ತೆಗಿತಿದ್ದಾಗೆ ರಾಧಾ ಮಿಸ್ ಶಾಕ್ ಆಗ್ತಿದ್ದಾರೆ. ಇಲ್ಲಿ ಏನಿದು ಕರ್ಣ, ನನ್ನನ್ನು ಯಾಕೆಲ್ಲ ಕರ್ಕೊಂಡು ಬಂದೆ ಅಂತ ಹೇಳ್ತಿದ್ರೆ ಸಾಹಿತ್ಯ ಅಂತೂ ಎದುರುಗಡೆ ಬರ್ತಾಳೆ. ಬರೋದ್ರ ಜೊತೆಗೆ ರಾಜೇಂದ್ರ ಪ್ರಸಾದ್ ಕೂಡ ಬಂದಿದ್ದೆ. ಇಲ್ಲಿ ತನ್ನ ಹೆಂಡತಿ ರಾಧಾನ ನೋಡಿದ್ದೆ ಶಾಕ್ ಆಗ್ತಾರೆ. ಫೈನಲಿ ಇಷ್ಟು ವರ್ಷಗಳ ನಂತರ ತನ್ನ ಹೆಂಡತಿಯನ್ನ ನೋಡಿ ಅಪ್ಪಿಕೊಂಡೇ ಬಿಡ್ತಾರ. ಹಾಗಿದ್ರೆ ಕರ್ಣಂಗೆ ಗೊತ್ತಾಗೆ ಬಿಡುತ್ತಾ ತನ್ನ ನಿಜವಾದ ಅಮ್ಮ ಬೇರೆ ಯಾರೂ ಅಲ್ಲ, ಅದು ರಾಧಾ ಮಿಸ್ ಅಂತ. ಹಾಗಿದ್ರೆ ಕತೆ ಯಾವ ರೀತಿ ಟ್ವಿಸ್ಟ್ ತಗೊಳುತ್ತಾ, ಅರುಂಧತಿಯ ನಿಜ ಮುಖ ಏನು ಅನ್ನೋ ಸತ್ಯ ಕರ್ಣಂಗೆ ಗೊತ್ತಾಗುತ್ತಾ ಇಲ್ವಾ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.